ಹಲೋ ಸ್ನೇಹಿತರೆ, ಇದು ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ನಿನ್ನೆ ನಾವು ತುಂಬ shopping ಮಾಡ್ಕೊಂಡ್ಬಂದ್ವಿ. ಸಿಸ್ಟರ್ ಝೋನು, ಬ್ರದರ್ ಝೋನು, ಹಾಗೆ ವೆಂಕಟೇಶ್ವರ, ಹೊಸಕೋಟೆಯಲ್ಲಿ ತುಂಬ ಫೇಮಸ್ ಆಗಿರುವಂಥ ಕೆಲವೊಂದು ಶಾಪಲ್ಲಿ shopping ಅಂತ ಹೋಗಿದ್ವಿ. ನಾನು, ಅಕ್ಕ ಮತ್ತು ಅತ್ತಿಗೆ ಎಲ್ಲರೂ ಒಂದು ಸ್ವಲ್ಪ shopping ಮಾಡ್ಕೊಂಬಂದಿದ್ದೀನಿ. ಅದನ್ನೇ ಕಂಟಿನ್ಯೂಷನ್ ಬ್ಲಾಗ್ ಹಾಕ್ತಿದ್ದೀನಿ. ಅಂದರೆ ಏನೇನು ತೊಗೊಂಡು ಬಂದಿದ್ದೀವಿ ಅಂತ ತೋರ್ಸೋಕ್ಕೆ. ಇದು ನೋಡಿ, ಇಷ್ಟು ಬಟ್ಟೆ ತೊಗೊಂಡು ಬಂದಿದ್ದೀವಿ. ಅಂದರೆ ನಮ್ಮ ಅತ್ತಿಗೆ ಸ್ವಲ್ಪ ಬಟ್ಟೆ ಎತ್ಕೊಂಡು ಹೋಗಿದ್ದಾರೆ, ಆದರೂ ಇಷ್ಟು ಬಟ್ಟೆ ತೊಗೊಂಡ್ಬಂದಿದ್ದೀವಿ. ಇಷ್ಟೆಲ್ಲದಕ್ಕೂ ಆಗಿದ್ದು ನಮಗೆ ಒಂದು ಎರಡೂವರೆ ಸಾವಿರ ಅಷ್ಟೇ. ಬಟ್ ತುಂಬ ಕ್ಲಾತ್ ಅಂತೂ ಸಖತ್ತಾಗಿದೆ, ಹೆವಿ ಅಂದರೆ ತುಂಬ ಚೆನ್ನಾಗಿದೆ ಕ್ಲಾತು, ತುಂಬ ಚೆನ್ನಾಗೂ ಬಳಕೆ ಬರುತ್ತೆ. ಯಾಕಂದರೆ ಈ ಹಿಂದೆನೂ ನಾವು ಇದನ್ನ ಜಾಸ್ತಿ ಯೂಸ್ ಮಾಡಿದ್ದೀವಿ ಮಕ್ಳ ಬಟ್ಟೆಗಳು. ನಮಗೆ ದೊಡ್ಡೋರ್ಗೆ ಅಂತ ಏನೂ ತೊಗೊಂಡಿಲ್ಲ, ಮಕ್ಳ ಬಟ್ಟೆ ಅಂತೂ ತುಂಬ ಜಾಸ್ತಿ ತೊಗೊಂಡ್ವಿ. ತುಂಬ ಚೆನ್ನಾಗಿದೆ. ಇದು ನೋಡಿ, ಇದು ನನ್ನ ಮಗನಿಗೆ ಇದು ಫುಲ್ ಶರ್ಟ್. ಯಾಕಂದ್ರೆ ಇವಾಗ ಮತ್ತೆ ಮಳೆಗಾಲ ಎಲ್ಲ ಸ್ಟಾರ್ಟ್ ಆಯ್ತಲ್ವ, ಚಳಿ ಆಗುತ್ತೆ ಅಂತ ಅಂದ್ಬಿಟ್ಟು ಇದು ತಗೊಂಡೆ. ನನ್ನ ಮಗನಿಗೆ ಕಡಿಮೆ ತಗೊಂಡಿದ್ದು, ಬಟ್ ನನ್ನ ಮಗಳಿಗಂತೂ ತುಂಬ ಜಾಸ್ತಿ. ಮತ್ತು ಸಾಕ್ಸಸ್ಸು ಸಾಕ್ಸಸ್ಸು ಟೆನ್ ಪೇರ್ಸ್ ಇದೆ, ಒನ್ ನೈಂಟಿ ನೈನ್. ನೋಡಿ, ಸಾಕ್ಸಸ್ಸು ಟೆನ್ ಪೇರ್ಸ್ ಇದೆ, ಇದು ಒನ್ ನೈಂಟಿ ನೈನ್ ಅಷ್ಟೇ. ತುಂಬ ಚೆನ್ನಾಗಿದೆ, ತುಂಬ ಕ್ಲಾತ್ ಅಂತೂ ಸಖತ್ತು ಸಾಫ್ಟಾಗಿದೆ. ಆಫ್ ಮಾಡು. ಮತ್ತೆ ಇದು ಒಂದು ತಗೊಂಡೆ, ಇದು ಅಷ್ಟೇ ಫುಲ್ ಶ ಫುಲ್ ಟೀ ಶರ್ಟೇ ತೊಗೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಫುಲ್ ಟೀ ಶರ್ಟ್ಸೇ ಇರಲಿ, ಇನ್ಮೇಲೆ ಸ್ವಲ್ಪ ಚಳಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ. ಮತ್ತು ಇದು ಅಷ್ಟೇ, ಇನ್ನು ಮಳೆಗಾಲ ಸ್ಟಾರ್ಟ್ ಆದರೆ ಡೈಪರ್ ಹಾಕಿ ಕಂಪ್ಲೀಟ್ ಫುಲ್ ಕವರ್ ಮಾಡೋಕ್ಕೆ ಅಂತ. ಇದು ಆಲ್ರೆಡಿ ನನ್ನ ಮಗ ಹತ್ರ ಇದ್ದಾವೆ, ಆದರೂ ಇನ್ನೂ ಒಂದು ಇರಲಿ ಅಂತ ಮತ್ತೆ ತೊಗೊಂಡಿದ್ದೀನಿ. ಇಷ್ಟೇ ನನ್ನ ಮಗಂದು ಒಂದು ಮೂರು ಬಟ್ಟೆ ತೊಗೊಂಡಿದ್ದೀನಿ ನನ್ನ ಮಗನಿಗೆ. ಬಟ್ ಇದೆಲ್ಲ ನನ್ನ ಮಗಳದೇ ಸಾಮ್ರಾಜ್ಯ. ಇದು ನೋಡಿ, ಇದು ಮ್ಯಾಕ್ಸಲ್ಲಿ ಮ್ಯಾಕ್ಸಲ್ಲಿ ನಾವು ನಾರ್ಮಲ್ ಆಗಿ ಬಟ್ಟೆ shopping ಮಾಡಕ್ಕೆ ಹೋದರೆ ಇದು ಏನಿಲ್ಲ ಅಂದ್ರೂ ಒಂದು ಸೆವೆನ್ ಟು ಏಯ್ಟ್ ಹಂಡ್ರೆಡ್ ಇರುತ್ತೆ. ಇದ್ರ ರಿಯಲ್ ಪ್ರೈಸ್ ಎಷ್ಟು ಗೊತ್ತಾ? ಫೋರ್ ನೈಂಟಿ ನೈನ್ ಅಂತೆ. ನೋಡಿ, ಫೋರ್ ನೈಂಟಿ ನೈನು. ಬಟ್ ನಮ್ಗೆ ಇದು ಬಂದಿರೋದು ಜಸ್ಟ್ ನೈಂಟಿ ನೈನ್ ರುಪೀಸ್ಗೆ. ಕಾಣಿಸ್ತಾ ಇದೆ ಅನ್ಕೋತೀನಿ, ಜಸ್ಟ್ ನೈಂಟಿ ನೈನ್ ರುಪೀಸ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ, ಹಾಕ್ಕೊಂಡ್ರು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಪಾರ್ಟಿ ವೇರ್ಸ್ಗೆಲ್ಲ ಹಾಕೊಂಡು ಹೋಗ್ಬೋದು. ಮತ್ತು ಟೀ ಶರ್ಟು ಟೀ ಶರ್ಟು ಅಷ್ಟೇ ನೋಡಿ, ಇದು ತುಂಬ ಚೆನ್ನಾಗಿದೆ, ಹಾಕ್ಕೊಂಡ್ರೂ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಇದು real price three sixty eight three sixty eight but ಇದು ನಮಗೆ ಸಿಕ್ಕಿದ್ದು ಜಸ್ಟ್ ಹಂಡ್ರೆಡ್ ರುಪೀಸ್ಗೆ. ಕ್ಲಾತ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಇದು ಪ್ಯಾಂಟು, ಈ ಪ್ಯಾಂಟು ಅಷ್ಟೇ ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ ಅಂತ ತಗೊಂಡೆ ಪ್ಯಾಂಟು. ಇದು ಅಷ್ಟೇ ರಿಯಲ್ ಪ್ರೈಸು Thousand four ninety nine real price, but ಇದು ನಾರ್ಮಲಾಗಿ ನಮಗೆ ಸಿಕ್ಕಿದ್ದು two forty nine, two fifty approximately ನಮಗೆ ಸಿಕ್ಕಿದ್ದು. ಅದೇ ಥರದ್ದು ಇನ್ನೊಂದು ಬ್ಲ್ಯಾಕ್ ಪ್ಯಾಂಟು, ಇದು ಅಷ್ಟೇ ಡೈಲಿ ವೇರ್ಗೆ. ಇದು real price thousand forty nine, but ಇದು ನಮಗೆ ಸಿಕ್ಕಿದ್ದು ಒನ್ ಸೆವೆಂಟಿ ನೈನ್ ರುಪೀಸ್ಗೆ, ಒನ್ ಏಯ್ಟಿ ರುಪೀಸ್ಗೆ. ಮತ್ತೆ ಇನ್ನೂ ಒಂದು ಟೀ ಶರ್ಟು, ಈ ಟೀ ಶರ್ಟು ಅಷ್ಟೇ real price three ninety nine, ಅಂದರೆ ಫೋರ್ ಹಂಡ್ರೆಡ್. ಇದು ಒನ್ ಟ್ವೆಂಟಿ ನೈನ್ಗೆ ನಮಗೆ ಸಿಕ್ತು. ಇದು ಚೆನ್ನಾಗಿದೆ. ಮತ್ತೆ ನೋಡಿ ಈ ಟೀ ಶರ್ಟು, ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಕ್ಕೊಂಡ್ರು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಕ್ಲಾತ್ ಅಂತೂ ತುಂಬ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಕ್ಲಾತ್ಸ್ ಎಷ್ಟು ದಿನ ಆದರೂ ಏನೂ ಆಗಲ್ಲ. ಇದು ಅಷ್ಟೇ real price eight ninety nine, ನಮಗೆ ಸಿಕ್ಕಿದ್ದು ಒನ್ ನೈಂಟಿ ನೈನ್ಗೆ. ಅಂದರೆ ಅಲ್ಲಿ ಹೋದರೆ ಸ್ವಲ್ಪ ಹುಡುಕ್ಬೇಕಷ್ಟೇ, ಸ್ವಲ್ಪ ಒಂದು ಟೂ ತ್ರೀ ಮೆಂಬರ್ಸ್ ಹೋಗಬೇಕು, ಹುಡುಕ್ಬೇಕು, ಸ್ವಲ್ಪ ಪೇಷನ್ಸ್ ಇರಬೇಕು. ಪೇಷನ್ಸ್ ಇದ್ದರೆ ಒಳ್ಳೆ ಒಳ್ಳೆ ಬಟ್ಟೆ ಸಿಗುತ್ತೆ. ಹುಡುಕ್ಬೇಕು, ಹೋಗಿದ ತಕ್ಷಣ ಬಟ್ಟೆನ ಅಂತ ಅಂದರೆ ಹಾಗಲ್ಲ, ಬಟ್ ಹುಡುಕಿದ್ರೆ ಮಾತ್ರ ಒಳ್ಳೆ ಬಟ್ಟೆ ಸಿಗುತ್ತೆ. ಇದು ಅಷ್ಟೇ, ಇದು ಮ್ಯಾಕ್ಸಲ್ಲೇ, ಇದು ನನ್ನ ಮಗಳಿಗೆ ತೊಗೊಂಡಿದ್ದು ಮ್ಯಾಕ್ಸಲ್ಲಿ. ಇದು ರಿಯಲ್ ಪ್ರೈಸ್ ಬಂದು ಫೋರ್ ನೈಂಟಿ ನೈನು ನೋಡಿ, ಫೋರ್ ನೈಂಟಿ ನೈನು. ಬಟ್ ಇದು ನಮಗೆ ಸಿಕ್ಕಿದ್ದು ಜಸ್ಟ್ ನೈಂಟಿ ನೈನ್ ರುಪೀಸ್ಗೆ. ಜಸ್ಟ್ ನೈಂಟಿ ನೈನ್ ಅಂದರೆ ಹಂಡ್ರೆಡ್ ರುಪೀಸ್ಗೆ. ಹಂಡ್ರೆಡ್ ರುಪೀಸ್ಗೆ ಇದು ನಾರ್ಮಲಾಗಿ ಯಾರು ಕೊಡ್ತಾರೆ? ಮತ್ತು ಇದೊಂದು ಫ್ರಾಕ್ ತೊಗೊಂಡ್ವಿ ಡೈಲಿ ವೇರ್ಗೆ ಅಂತ. ಫೋಕಸ್ ಆಗ್ತಾ ಇಲ್ಲ ನೋಡಿ.
ಹ್ಮ್.
ಇದು ಇದು ಅಷ್ಟೇ ನಮಗೆ ಸಿಕ್ಕಿದ್ದು ಒನ್ ನೈಂಟಿ ನೈನ್ಗೆ. ಇದು real price four ninety nine, four ninety nine. ಇದು ನಮಗೆ ಸಿಕ್ಕಿದ್ದು ಒನ್ ನೈಂಟಿ ನೈನ್ಗೆ, ಅಂದರೆ ತ್ರೀ ಹಂಡ್ರೆಡ್ ರುಪೀಸ್ ನಮಗೆ ಕಡಿಮೆ ಬಿದ್ದಿದೆ. ಮತ್ತು ಈ ಟೀ ಶರ್ಟು ಇದು ತುಂಬ ಚೆನ್ನಾಗಿದೆ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಜಸ್ಟ್ ನೈಂಟಿ ನೈನ್ ರುಪೀಸ್ ನೋಡಿ, hundred rupees, ninety nine, one rupee ಕಡಿಮೆ ಹಂಡ್ರೆಡ್ ರುಪೀಸ್ ಅಷ್ಟೇ, ಬಟ್ ಚೆನ್ನಾಗಿದೆ. ಮತ್ತು ಇದು ಮ್ಯಾಕ್ಸು ನೋಡಿ, ಇದು ಮ್ಯಾಕ್ಸಲ್ಲೇ. ಈ ಮ್ಯಾಕ್ಸಲ್ಲಿ ಟೂ ಫಾರ್ಟಿ ನೈನ್ ರುಪೀಸ್ ಚೆನ್ನಾಗಿದೆ. ಹಾಂ, ಇದು ಮೋಸ್ಟ್ ಫೇವ್ರೆಟ್. ಇದು ಲಾಸ್ಟಲ್ಲಿ ನಮ್ಮ ಸಿರಿ ತೊಗೊಂಡು ಬಂದಿದ್ದು, ಎತ್ಕೊಂಡ್ ಬಂದಿದ್ದು. ಇದು ತುಂಬ ಚೆನ್ನಾಗಿದೆ. ಇದು ನೋಡಕ್ ಮಾತ್ರ ಹಿಂಗೆ ಕಾಣ್ತಿದೆ, ಪಾರ್ಟಿ ವೇರ್ಗಂತೂ ಸಖತ್ತಾಗಿರುತ್ತೆ. ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು real price triple nine, nine nine nine, but ಇದು ನಮಗೆ ಸಿಕ್ಕಿದ್ದು ಜಸ್ಟ್ ಒನ್ ನೈಂಟಿ ನೈನ್ ರುಪೀಸ್ಗೆ. ನೋಡಿ, ಅರೌಂಡು ತೌಸಂಡ್ ರುಪೀಸ್ದು ನಮಗೆ ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ಸಿಕ್ಕಿದೆ. ಕ್ಲಾತು ಅಷ್ಟೇ ತುಂಬ ಚೆನ್ನಾಗಿದೆ, ಎಕ್ಸ್ಪೆಂಡಬಲ್ಲು ಕ್ಲಾತು. ಮತ್ತು ಸ್ಲೀವ್ಸ್ ಅಷ್ಟೇ ಬೆಲ್ ಸ್ಲೀವ್ಸ್ ಥರ ಕೊಟ್ಟಿದ್ದಾನೆ, ಬಫು ಬೆಲ್ ಸ್ಲೀವ್ಸು ತುಂಬ ಚೆನ್ನಾಗಿದೆ. ಹಾಕ್ಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಇದು ಲಾಸ್ಟ್ ಬಂತು ಟೀ ಶರ್ಟು, ಇದು ನಮ್ಮ ಅಕ್ಕನ ಮಗಳ ಟೀ ಶರ್ಟು. ಇದು ಒನ್ ಫಾರ್ಟಿ ನೈನ್. ಇದು ಅಷ್ಟೇ ಕ್ಲಾತ್ ತುಂಬ ಚೆನ್ನಾಗಿದೆ, ಹಾಕೊಂಡ್ರು ಅಷ್ಟೇ ಡೈಲಿ ವೇರ್ಗಂತೂ ಒಳ್ಳೆ ವರ್ತ್ ಅಂತ ಹೇಳ್ಬೋದು. ಇಲ್ಲಿ ಬೇರೆ ಬಟ್ಟೆಗಳಂದ್ರೆ ಫಂಕ್ಷನ್ ವೇರ್ ಬಟ್ಟೆಗಳು ತುಂಬ ಚೆನ್ನಾಗಿದ್ದಾವೆ, ಆದರೆ ಫಂಕ್ಷನ್ ವೇರ್ ಬಟ್ಟೆಗಳಿಗಿಂತ ಡೈಲಿ ವೇರ್ ಬಟ್ಟೆಗಳಂತೂ ತುಂಬ ತುಂಬ ಚೆನ್ನಾಗಿದೆ. ಮತ್ತೆ ನೋಡಿ, ಇಲ್ಲಿ ನಾವು ಬ್ರೋಝೋನ್ ಸಿಸ್ಟರ್ ಝೋನ್ ಅಂತ ಚಿಕ್ಕ ಹೊಸಕೋಟೆಯಲ್ಲಿ ತುಂಬಾ ಫೇಮಸ್, ಅಲ್ಲೂ ಹೋಗಿದ್ವಿ. ಬಟ್ ನನ್ನ ಕರೆ ಫ್ರ್ಯಾಂಕ್ ಆಗಿ ಹೇಳ್ಬೇಕು ಅಂತಂದ್ರೆ ನನ್ಗೆ ಅಲ್ಲಿ ಕ್ಲಾತ್ಸು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಯಾಕಂದ್ರೆ ಅಲ್ಲಿ ತೋರ್ಸಕ್ ತುಂಬಾ ಜನ ಇರ್ಲಿಲ್ಲ ಪಾಪ, ಅದಕ್ಕೆ ಮೇ ಬಿ ನಾವು ಸರಿಯಾಗಿ ನೋಡೋಕ್ಕಾಗ್ಲಿಲ್ಲ. ಬಟ್ ಅಲ್ಲಿ ಸ್ಲಿಪ್ಪರ್ಸ್ ಮಾತ್ರ ತುಂಬಾ ಚೆನ್ನಾಗಿದ್ದಾವೆ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದ್ದಾವೆ. ತೌಸಂಡ್ ರುಪೀಸ್ಗೆ ಕಟ್ ಮಾಡೋ ಸರಿ ನೋಡಿ, ತೌಸಂಡ್ ರುಪೀಸ್ಗೆ ಫೋರ್ ಸೆಟ್ಟು. ನಾ ಇನ್ನೊಂದು ಜೊತೆ ನಮ್ಮ ಅತ್ತಿಗೆ ತೊಗೊಂಡು ಹೋದ್ರು. ತೌಸಂಡ್ ರುಪೀಸ್ಗೆ ಒಬ್ಬೊಬ್ರಿಗೆ ಏನಕ್ಕೆ ಫೋರ್ ಪೇರ್ಸ್ ಅಂತ ಅಂದ್ಬಿಟ್ಟು ನಾವು ನಮ್ಮ ಅಕ್ಕ ಮತ್ತು ನಮ್ಮ ಅತ್ತಿಗೆ ಸೇರಿ ತೌಸಂಡ್ ರುಪೀಸ್ಗೆ ನಾಲ್ಕು ಪೇರ್ ತೊಗೊಂಡ್ವಿ. ಬಟ್ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಮತ್ತು ಕ್ಲಾ ಕಾಲ್ಗೆ ಹಾಕೊಂಡ್ರು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಹೆಂಗೆ ಕಾಣುತ್ತೆ ನೋಡೋಣ. ಹ್ಞೂ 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 ಸಾಕು ಸಾಕು. ಈ ಸ್ಲಿಪ್ಪರ್ ಅಂತೂ ನನಗೆ ತುಂಬ ಇಷ್ಟ ಆಯಿತು, ತುಂಬ ಇಷ್ಟಪಟ್ಟು ತೊಗೊಂಡಿದ್ದು ಸ್ಲಿಪ್ಪರ್ ಇದು. ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಯಿತಾ ಕಾಮೆಂಟ್ ಮಾಡಿ. ಇದು ಇನ್ನೊಂದು ಜೊತೆ, ಇದು ಅಷ್ಟೇ ಚೆನ್ನಾಗಿದೆ, ಹಾಕ್ಕೊಂಡ್ರೆ ಅಂತೂ ತುಂಬ ಚೆನ್ನಾಗಿ ಕಂಫರ್ಟಬಲ್ ಆಗಿದೆ, ಸಾಫ್ಟಾಗಿದೆ. ತೌಸಂಡ್ ರುಪೀಸ್ಗೆ ಫೋರ್ ಪೇರ್ಸ್. ಈಗ ಒಂದೊಂದು ತೊಗೊಂಡ್ರೆ ತ್ರೀ ಹಂಡ್ರೆಡ್ ರುಪೀಸ್ ಅಂತೆ, ಬಟ್ ತೌಸಂಡ್ ರುಪೀಸ್ಗೆ ಫೋರ್ ಪೇರ್ಸ್ ಅಂತ ಹೇಳಿದ್ರು. ಹಾಗಾಗಿ ನಾವಿದು ಫೋರ್ ಪೇರ್ಸ್ ತೊಗೊಂಡ್ವಿ. ಇಷ್ಟೇ ಬಟ್ಟೆ ಅಲ್ಲ, ಇನ್ನೂ ಸ್ವಲ್ಪ ಬಟ್ಟೆ ಮತ್ತೆ ಇನ್ನ ಸ್ಲಿಪ್ಪರು ನಮ್ಮ ಅತ್ತಿಗೆ ಎತ್ಕೊಂಡು ಹೋಗಿದ್ದಾರೆ. ಬಟ್ ಇಷ್ಟೆಲ್ಲ ಬಟ್ಟೆಗೂ ನಾವು ಕೊಟ್ಟಿದ್ದು two thousand four hundred rupees ಅಷ್ಟೇ. ಬಟ್ ತುಂಬ ವರ್ತು. ಯಾರಿಗಾದ್ರೂ ಇಷ್ಟ ಆದರೆ ಹೊಸಕೋಟೆ ಸೈಡ್ ಬಂದಾಗ ನೀವು ಆರಾಮಾಗಿ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ಇದೆ ಟೋಲ್ ಹತ್ತತ್ರ, ಅಲ್ಲಿ ಹೋಗಿ ವಿಸಿಟ್ ಮಾಡ್ಬೋದು. ಬ್ರೋಝೂನು ಅಷ್ಟೇ, ಸಿಸ್ಟರ್ ಝೂನು ಅಲ್ಲೇ ಸ ಪಕ್ಕದಲ್ಲೇ ಇದೆ, ಅದಕ್ಕೂ ವಿಸಿಟ್ ಮಾಡ್ಬೋದು. ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬೋದು. ಮತ್ತೆ ಮಕ್ಳ ಬಟ್ಟೆ ಅಂತಂದ್ರೆ ವೆಂಕಟೇಶ್ವರದಲ್ಲಿ ಹೋದ್ರೆ ಆರಾಮಾಗಿ ಶಾಪ್ ಮಾಡ್ಕೊಂಡು ಬರ್ಬೋದು. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.